ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಮೆಂತೆ ಸೊಪ್ಪಿನನ್ನ ಯಾವ ಥರ ರೆಡಿ ಆಯಿತು ಅಂತ ನೋಡಿ. ಈ ಹುರಿದಿದ್ದ ಕಡಲೆ ಬೀಜ ಕೂಡ ನಾನು ಆಮೇಲೆ ನಂತರ ಎಲ್ಲ ಆದಮೇಲೆ ಹಾಕ್ಕೊಂಡಿರೋದ್ರಿಂದ ಇದು ಕೂಡ ಕರುಮ್ ಕುರುಮ್ ಅಂತ ನಾವು ಈ ಮೆಂತೆ ಸೊಪ್ಪಿನನ್ನ ತಿನ್ಬೇಕಾದ್ರೆ ತುಂಬ ರುಚಿಕರವಾಗಿರುತ್ತೆ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈ ದಿನದ ನನ್ನ ಬೆಳಗಿನ ಅಡುಗೆ ಮನೆಯ ವಿಡಿಯೋ ಅಂತ ಹೇಳಿದ್ರೆ ಮೆಂತೆ ಸೊಪ್ಪಿನ ಅನ್ನ ಅಥವಾ ಮೆಂತೆ ಸೊಪ್ಪು ಬಾತ್ ಅಥವಾ ಮೆಂತೆ ಸೊಪ್ಪು ಚಿತ್ರಾನ್ನ ಏನು ಬೇಕಾದ್ರೆ ಕರಿಬೋದು. ಇದಕ್ಕೆ ಬೇಕಾದಂಥ ವಸ್ತುಗಳು ನಾನು ಎರಡು ಕಟ್ಟು ಮೆಂತೆ ಸೊಪ್ಪನ್ನು ಚೆನ್ನಾಗೆ ತೊಳೆದು ಈ ಥರ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ದಪ್ಪ ಈರುಳ್ಳಿ, ಮತ್ತು ಒಗ್ಗರಣೆಗೆ ಏನೇನು ಬೇಕು ಎಣ್ಣೆ, ಅದನ್ನ ಇಲ್ಲೇನು ತೋರಿಸಿಲ್ಲ, ಎಣ್ಣೆ ನಾನಲ್ಲಿ ಬಾಣಲಿಗೆ ಹಾಕೋದು ತೋರಿಸ್ತೀನಿ. ಮತ್ತು ಕರಿಬೇವು ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ, ಒಂದು ಸ್ಪೂನು ಕಡಲೆಬೇಳೆ, ಹಾಗೆ ಒಂದು ಸ್ವಲ್ಪ ಶೇಂಗಾ ಬೀಜ ಬೇಕಾದರೆ ಹಾಕೋಬೋದು. ಮತ್ತು ಹಸಿಮೆಣಸಿನ್ಕಾಯಿ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಅದ್ರ ಜೊತೆ ಒಂದು ಎರಡು ಒಣಮೆಣ್ಸಿನ್ಕಾಯಿ. ಒಣಮೆಣ್ಸಿನ್ಕಾಯಿ ಹಾಕೋದ್ರಿಂದ ಇದ್ರದ್ದೊಂಥರ ಸುವಾಸನೆ ರುಚಿ ಎಲ್ಲ ಹೆಚ್ಚುತ್ತೆ. ಮತ್ತು ಲಿಂಬೆಹಣ್ಣು ಒಂದು ಲಿಂಬೆಹಣ್ಣು. ಇನ್ನೂ ನಿಮಗೆ ಹುಳಿ ಇನ್ನೂ ಸ್ವಲ್ಪ ಬೇಕು ಅಂದರೆ ಇನ್ನೊಂದು ಅರ್ಧ ಜಾಸ್ತಿ ಹಾಕೋಬೋದು. ನೀವು ಎಷ್ಟು ಮಾಡ್ತೀರಾ ಅನ್ನ ಅಷ್ಟು. ನಾನಿವಾಗ ಇದಕ್ಕೆ ಇಷ್ಟೆಲ್ಲ ರೆಡಿ ಮಾಡಿಟ್ಕೊಂಡು ನಾನೊಂದು ಒಂದೂವರೆ ಪಾವಷ್ಟು ಈ ಥರ ಉದುರು ಉದುರು ಅನ್ನ ಮಾಡಿಟ್ಕೊಂಡಿದ್ದೀನಿ ನೋಡಿ, ಬಿಸಿ ಅನ್ನ. ಈ ಅನ್ನ ಮಾಡಿಟ್ಕೊಂಡು ಮೇಲೆ ನಾವು ಇದನ್ನೆಲ್ಲ ಏನು ಸಿದ್ಧತೆ ಮಾಡಿದ್ದೀವಿ, ಈಗ ಒಗ್ಗರಣೆಗೆ ಒಂದೊಂದೇ ಹಾಕ್ಕೊಳ್ಳುವಂಥದ್ದು. ಈಗ ಮಾಡೋದು ಹೇಗೆ ಅಂತ ನೋಡೋಣ ಅಲ್ವಾ ಮೆಂತೆ ಸೊಪ್ಪಿನ ಬಾತು. ನೋಡಿ, ಈಗ ಗ್ಯಾಸ್ ಸ್ಟವ್ ಹಚ್ಚಿಸಿ ಒಂದು ಬಾಣಲೆ ಇಟ್ಟು, ಈ ಒಗ್ಗರಣೆ ಹಾಕಂಥ ಬಾಣಲೆ ಇಟ್ಬಿಟ್ಟು ಇದಕ್ಕೆ ಶೇಂಗಾ ಎಣ್ಣೆ ಹಾಕಿದ್ದೀನಿ ನಾನೊಂದು ಐದು ಸ್ಪೂನಷ್ಟು. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆ ಕಾಯ್ತಿದೆ, ಕಾಯ್ತಿದ್ದಂಗೆ ಸಾಸಿವೆ ಹಾಕ್ತಿದ್ದೀನಿ, ಕಡಲೆಬೇಳೆ ಹಾಕ್ತಿದ್ದೀನಿ. ಪಟ್ಟ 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 ಅಂತ ಈಗ ಹಾಕ್ತಾ ಹೋಗಬೇಕು ಎಲ್ಲ. ಕರ್ಬೇವು ಹಾಕ್ತಿದ್ದೀನಿ, ಹಸಿಮೆಣಸಿನ್ಕಾಯಿ ಒಣಮೆಣಸಿನ್ಕಾಯಿ ಏನಿತ್ತು ಅದು ಹಾಕ್ತಿದ್ದೀನಿ. ಈರುಳ್ಳಿ, ಇದು ಒಂದು ಸ್ವಲ್ಪ ಕೆಂಪುಗೆ ಚೆನ್ನಾಗಿ ಈರುಳ್ಳಿ ಕಾಯಲಿ. ಒಂದು ಮುಕ್ಕಾಲು ಭಾಗ ಕಾದ ಮೇಲೆ ಮೆಂತ್ಯ ಸೊಪ್ಪು ಹಾಕಬೇಕು. ಯಾಕಂದರೆ ಮೆಂತ್ಯ ಸೊಪ್ಪು ಬೇಗ ಒಗ್ಗರಣೆಲೆ ಬೆಂದ್ಬಿಡುತ್ತೆ. ಮೆಂತ್ಯ ಸೊಪ್ಪು ಹಾಕೋದು ಹಾಕಿದ್ಮೇಲೆ ಮತ್ತೆ ಈರುಳ್ಳಿ ಬೇಯಕ್ಕೆ ಹೋಗಲ್ಲ. ಈರುಳ್ಳಿ ನಮಗೆ ನೀಟಾಗಿ ಬೇಯಬೇಕು, ಕಚ್ಚ ಕಚ್ಚ ಅನ್ನತ್ತೆ ಇಲ್ಲ.
ಈರುಳ್ಳಿ ಮುಕ್ಕಾಲು ಭಾಗ ಇದರಲ್ಲೇ ಚೆನ್ನಾಗಿ ಫ್ರೈ ಆಯಿತು. ಹೊಂಬಣ್ಣಕ್ಕೆ ಬರೋ ಹೊತ್ತಿಗೆ ಈಗ ನಾನು ಏನು ಎರಡು ಕಟ್ಟು ಮೆಂತ್ಯ ಸೊಪ್ಪು ತೋರಿಸಿದ್ದೆ, ಇದನ್ನು ಚೆನ್ನಾಗಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಇದನ್ನು ಇದಕ್ಕೆ ಹಾಕ್ತೀನಿ. ಈಗ ಈ ಒಗ್ಗರಣೆಗೆ ಹಾಕ್ಬಿಟ್ಟು ಇದು ಕೂಡ ಚೆನ್ನಾಗಿ ಹುರಿಬೇಕು. ಈ ಒಗ್ಗರಣೆ ಒಳಗೆ ಚೆನ್ನಾಗಿ ಇದು ಹುರುಕ್ಲು ಹುರುಕ್ಲು ಆಗಬೇಕು. ಹೀಗೆ ಮೆಂತ್ಯ ಸೊಪ್ಪು ತುಂಬ ಒಳ್ಳೆಯದಲ್ವ? ಯಾವ್ದಾದ್ರು ರೀತಿಲಿ ಮೆಂತ್ಯ ಸೊಪ್ಪು ಬಳಸ್ ಬಳಸ್ತಾ ಇರಬೇಕು. ಮೆಂತ್ಯ ಸೊಪ್ಪು ಪಲ್ಯ ವಾರದಲ್ಲಿ ಒಂದು ಎರಡು ಮೂರು ಸಲ ಏನಾದರೂ ದಿನಾ ತಿಂದರೂ ಒಳ್ಳೆಯದೇ. ಮೆಂತ್ಯ ಸೊಪ್ಪು ಹುಳಿ ಮತ್ತು ಏನಾದರೂ ದೋಸೆ ಎಲ್ಲ ಮಾಡಿದಾಗ ಹಾಕ್ಕೊಳ್ಳೋಂಥದ್ದು, ಈ ಥರ ಮೆಂತ್ಯ ಸೊಪ್ಪಿನ ಬಾತು, ಹೀಗೆ ನಾನಾ ಥರದಲ್ಲೇ ಕೆಲವರು ಹಸಿ ಕೋಸಂಬರಿ ಮಾಡಿ ತಿಂತಾರೆ, ಒಳ್ಳೇದು ಹೌದು. ಆದರೆ ನಮಗೇನಷ್ಟು ಹಸಿ ಮೆಂತ್ಯ ಸೊಪ್ಪು ಸೇರಲ್ಲ, ಸೇರಿದವರು ಮಾಡ್ಕೋತಾರೆ ಅದನ್ನು. ನೋಡಿ, ಈ ಥರ ಮಾಡಿದಾಗ ಇದೇನಂತ ಒಗ್ಗರು ಕಹಿ ಏನು ಇದ್ದರೂ ಕೂಡ ಈ ಈ ಒಗ್ಗರಣೆ ಒಳಗೆ ಅದೆಲ್ಲ ಹೊರಟೋಗ್ಬಿಡುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ಒಗ್ಗರು ವಸ್ತುಗಳನ್ನು ತಿಂದಷ್ಟು ನಮಗೆ ಉದರಕ್ಕೆ ಒಳ್ಳೆಯದು ಅಂತ ಹೇಳಿ. ಈಗ ಇನ್ನು ಹೆಚ್ಚಿಗೆ ಏನಿಲ್ಲ, ಇದಕ್ಕೆ ಒಂದು ಸ್ವಲ್ಪ ಅರಿಶಿನ, ಲಿಂಬೆ ಹುಳಿ ಮತ್ತು ಕಡಲೆ ಬೀಜ ತೋರಿಸಿದ್ದು ಅದು ಲಾಸ್ಟಿಗೆ ಒಂಚೂರು ಬೇರೆ ಗರಿ ಗರಿ ಹುರ್ಕೊಂಡು ಹಾಕ್ಕೊಳ್ತೀವಿ. ಇದರೊಳಗೆ ಹಾಕಿದ್ರೆ ಏನಾಗುತ್ತೆ, ಅದು ತಿನ್ಬೇಕಾದ್ರೆ ನಮಗೆ ಒಂಥರ ಮೆತ್ತಗಾಗಿ ರುಚಿ ಕೊಡಲ್ಲ ಅದು. ಈಗ ಇಷ್ಟು ಅರಿಶಿನ ಪುಡಿ ಹಾಕ್ತೀನಿ ನಾನು. ಸ್ವಲ್ಪ ಸಣ್ಣ ಉರಿ ಮಾಡಿಕೊಂಡು ಇದು ಹೇಗೂ ಕಾದಿದೆ. ಈಗ ಲಿಂಬೆಹಣ್ಣು ಹಿಂಡಂಥದ್ದು, ಲಿಂಬೆಹಣ್ಣನ್ನು ಇಲ್ಲಿ ಅಡಿಯಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ನೋಡಿ, ಈಗ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಬೆಂದಿದೆ ಎಲ್ಲ. ಈಗ ಇದಕ್ಕೆ ನಮ್ಮ ಈ ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು. ನಾವೀಗ ಒಂದೂವರೆ ಪಾವು ಅನ್ನ ಮಾಡಿದ್ದೀನಿ ಅಂದರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸೋದು. ಈಗ ಅನ್ನ ಹುಡಿ ಹುಡಿ ಉದ್ರುದ್ರುದ್ರು ಅದನ್ನೆಲ್ಲ ಒಡ್ಕೊಂಬಿಟ್ಟು ಕಲಸಂಥದ್ದು.
ನೋಡಿ, ಈಗ ಅನ್ನನ ಬೇರೆ ಒಂದು ನಾನು ಬಾಣಲಿಗೆ ಎಲ್ಲ ಉದ್ರುದ್ರಾಗೆ ಹಾಕಿಟ್ಕೊಂಡಿದ್ದೀನಿ. ಅದೇನು ಅದೆಲ್ಲ ಒಗ್ಗರಣೆ ಮೆಂತ್ಯ ಸೊಪ್ಪಿಂದ ಎಲ್ಲ ಮಾಡಿದ್ದೀನಿ, ಅದಕ್ಕೆ ಇದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡೋಂಥದ್ದು. ಈಗ ಇದನ್ನು ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಇದು ಕಲಸು, ಬಿಳಿಯನ್ನು ಚೂರು ಕಾಣದಿದ್ದಂಗೆ ಕಲಸಿ, ಮತ್ತು ಆ ಶೇಂಗಾ ಬೀಜನ ಒಂಚೂರು ಬೇರೆ ಸಪ್ರೇಟಾಗಿ ಅದನ್ನು ಎಣ್ಣೆ ಒಳಗೆ ಕರ್ಕೊಂಡು ಇದಕ್ಕೆ ಮಿಕ್ಸ್ ಮಾಡೋಂಥದ್ದು. ನೋಡಿ, ಕಡಲೆ ಬೀಜನ ಬೇರೆ ಸಪ್ರೇಟಾಗಿ ಪಟ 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 ಅಂತ ಇದು ಗರಿ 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 ಆಗೋ ಹಾಗೆ ಇದರಲ್ಲಿ ಹುರಿದಿಟ್ಕೊಂಡಿದ್ದೀನಿ. ಅದಕ್ಕೆ ಮಿಕ್ಸ್ ಮಾಡಿ ಈಗ ಎಲ್ಲ ಕಲಸಿದ್ರೆ ಮೆಂತ್ಯ ಸೊಪ್ಪಿನ ಬಾತು ಅಥವಾ ಮೆಂತ್ಯ ಸೊಪ್ಪಿನ ಅನ್ನ ಅಥವಾ ಮೆಂತ್ಯ ಸೊಪ್ಪಿನ ಚಿತ್ರಾನ್ನ ರೆಡಿ. ಇದು ಬಿಸಿ ಬಿಸಿ ಇರೋದ್ರಿಂದ ಹಾಗೆ ತಿನ್ಬೋದು. ಚೆನ್ನಾಗಿ ಹುಳಿ ಖಾರ ಎಲ್ಲ ಬಿದ್ದಿರುತ್ತೆ. ಇದಕ್ಕೇನು ನಾವು ಸಪ್ರೇಟ್ ಚಟ್ನಿ ಅದು ಇದು ಮಾಡ್ಕೊಳ್ಳಲ್ಲ. ಬೇಕಾದರೆ ಒಂದು ಮಿಡಿ ಉಪ್ಪಿನಕಾಯಿ ಹಾಕ್ಕೋಬೋದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಮೆಂತ್ಯ ಸೊಪ್ಪಿನನ್ನ ಯಾವ ಥರ ರೆಡಿ ಆಯಿತು ಅಂತ ನೋಡಿ. ಈ ಹುರಿದಿದ್ದ ಕಡಲೆ ಬೀಜ ಕೂಡ ನಾನು ಆಮೇಲೆ ನಂತರ ಎಲ್ಲ ಆದಮೇಲೆ ಹಾಕ್ಕೊಂಡಿರೋದ್ರಿಂದ ಇದು ಕೂಡ ಕರುಮ್ ಕುರುಮ್ ಅಂತ ನಾವು ಈ ಮೆಂತ್ಯ ಸೊಪ್ಪಿನನ್ನು ತಿನ್ಬೇಕಾದ್ರೆ ತುಂಬ ರುಚಿಕರವಾಗಿರುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಈ ನನ್ನ ಮೆಂತ್ಯ ಸೊಪ್ಪಿನ ಅನ್ನದ ರೆಸಿಪಿ ನಿಮಗೆ ಇಷ್ಟ ಆಗಿತ್ತು ಅಂದರೆ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you so much. ಧನ್ಯವಾದಗಳು.